ಹೇಳ್ತಾ ಇದ್ದಾರೆ ಸಂತ್ರಸ್ತರು ಹಲವಾರು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾವ ಸಂತ್ರಸ್ತನು ಇದುವರೆಗೆ ವಾಲಂಟ್ರಿಯಾಗಿ ಬಂದು ಕಂಪ್ಲೇಂಟ್ಗಳನ್ನ ಲಾಡ್ಜ್ ಮಾಡಿಲ್ಲ. ಕಾಂಗ್ರೆಸ್ ಏಜೆಂಟ್ಗಳು ಹಲವಾರು ಸಂತ್ರಸ್ತೆಯನ್ನು ಹೆಸರಿನಲ್ಲಿ ಅವ್ರಿಗೆ ಆಮಿಷಗಳನ್ನ ತೋರಿಸಿ, ಆಸೆಗಳನ್ನ ತೋರಿಸಿ ಅವ್ರಿಗೆ ಅವ್ರಿಗೆ ಬೇಕಾದ ಹೇಳಿಕೆಯನ್ನು ಪಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಸಹ ಇವತ್ತು ನಮ್ಮ ಗಮನದಲ್ಲಿದೆ. ಇದರಿಂದ ನ್ಯಾಯ ಸಿಗುತ್ತಾ? ನಾಳೆ ಅವ್ರು ಬಂದು ಇದನ್ನು ಹೊರಗಡೆ ಹೇಳೋಕ್ಕಿಲ್ಲ ಅಂತ ಇವ್ರಿಗೆ ಗ್ಯಾರಂಟಿ ಇದೆಯಾ? ಇದು ಈಗಾಗಲೇ ನಾವು ತೀರ್ಮಾನ ಮಾಡಿದ್ವಿ. ಎಸ್ ಐ ಟಿ ಅಂತಕ್ಕಂಥದ್ದು, ಎಸ್ ಐ ಟಿ ಅಂದರೆ ಏನು, ಅಬ್ರಿವೇಷನ್ ಎಕ್ಸ್ಪೆನ್ಷನ್ ಏನು ಅಂತಕ್ಕಂಥ ಈಗಾಗಲೇ ಕೊಟ್ಟಿದ್ದು. ಅದೇ ಹೊರತು ಎಸ್ ಐ ಟಿ ಅಂತಕ್ಕಂಥದ್ರಿಂದ ಯಾವುದೇ ಕಾರಣಕ್ಕೂ ನ್ಯಾಯ ಬರೋದಿಲ್ಲ. ಇವರು ಸುಳ್ಳು ಕೇಸ್ಗಳನ್ನ ಹಾಕ್ಕೊಂಡು ಆದಷ್ಟು ದಿವಸ devarajegowdaನ ಅವ್ರ ಕಸ್ಟಡಿಯಲ್ಲಿ ಇಟ್ಕೊಳ್ಳೋದಕ್ಕೆ, ಅವನು ಆಚೆ ಬಂದು ಏನೇನು ಬಿಡುಗಡೆ ಮಾಡ್ತಾನೋ, ಏನೇನು ಇರ್ಸ್ಮುರ್ಸಾಯ್ತದೋ, ಏನೇನು ಆಗ್ತದೋ ಅನ್ನೋ ಭಯದಿಂದ ಇದೆಲ್ಲವನ್ನ ಮಾಡ್ತಾಯಿದ್ದಾರೆ. ಅವನೇ ಕದ್ದೋಗಿದ್ನಾ? ಯಾ ಓಡೋಗಿದ್ನಾ? ಅವನೆಲ್ಲದಕ್ಕೆ ಎಲ್ಲರಿಗೂ ಸಿಗ್ತಾ ಇದೆ ತಾನೆ, ಹಾದಿ ಬೀದಿಲೆಲ್ಲ ಸಿಗ್ತಾ ಇದೆ ತಾನೆ. ಹಾಂ, ಅದನ್ನು ಯಾವುದೋ ಇಲ್ಲ ಸುಳ್ಳು ಕೇಸ್ಗಳನ್ನ ಹಾಕ್ಕೊಂಡು ಇವತ್ತೆಲ್ಲ ಮಾಡಿದ್ದಾರೆ ಅಂದಕ್ಕೆ ಅದು ಬರ್ತಾ ಸತ್ಯ ಬರಲಿ, ಈಚೆ ಬರಲಿ, ಅದನ್ನು ಅದನ್ನು ಸೇರಿಸೇ ಕೊಡಲಿ, ಅದಕ್ಕೇನಂತೆ.
ಅಂದರೆ ಪ್ರಜ್ವಲ್ ಮತ್ತು ದೇವ devarajegowda ಇಬ್ಬರ ಮೇಲೂ ಕೂಡ ಸುಳ್ಳು ಕೇಸ್ ದಾಖಲಾಗ್ತಿದೆಯಾ ಸರ್ ಹಂಗಾರೆ?
ನಾನು ನಾವು ಪ್ರಜ್ವಲ್ ವಿಷಯವನ್ನು ಎಲ್ಲೂ ಸಹ ಸಮರ್ಥಿಸ್ಕೊಳ್ತಾ ಇಲ್ಲ. ಆತ ತಪ್ಪು ಮಾಡಿ ಅಕಸ್ಮಾತ್ ಮಾಡಿದರೆ ಅದಕ್ಕಂತ ಘೋರ ಅಪರಾಧ ಮತ್ತೊಂದಿಲ್ಲ, ನೋ ಡೌಟ್.
ಹಾಂ,
ಆದರೆ ಘೋರ ಅಪರಾಧ ಮಾಡೋರೆ ಅಂತ ಏನಾದರೂ ಇವರು ಬಿಂಬಿಸಿದ್ರೆ
ಸಂತ್ರಸ್ತರು ಒತ್ತಡ ಹಾಕ್ತಾ ಇದ್ದಾರೆ.
ಅದು ಸಹ ಇವ್ರು ತಪ್ಪಾಗ್ತದೆ. ನಾವು ಯಾವತ್ತೂ ಸಹ prajwal revannaವ್ರು ಮಾಡಿರ್ತಕ್ಕಂಥ ಹೀನ ಕೃತ್ಯವನ್ನು ವಹಿಸ್ಕೊಳ್ತಕ್ಕಂಥ ಅಥವಾ ಅದನ್ನು ಇದು ಮಾಡ್ತಕ್ಕಂಥ ಪ್ರಶ್ನೆ ನಮ್ಮ ನಮ್ಮ ಮುಂದೆ ಇಲ್ಲವೇ ಇಲ್ಲ. ಅದವ್ರ ಶಿಕ್ಷೆ ಎಷ್ಟು ಬೇಕಾದರೂ ಆಗಲಿ ಅಂತಕ್ಕಂಥದ್ದು. ಆದರೆ ಕ್ರಿಯೆ ನಡೆದಿದೆಯೋ ನಡೆದಿಲ್ವೋ ನಮಗೆ ಗೊತ್ತಿಲ್ಲ, ನಾವ್ಯಾರು ಕಣ್ಣಿಂದ ನೋಡಿಲ್ಲ. ಜೊತೆಗೆ ಇವ್ರು ಇವ್ರು ಬಿಟ್ಟಿರ್ತಕ್ಕಂಥ ಸಿ ಪೆನ್ ಡ್ರೈವ್ಗಳಿಂದ ಸತ್ಯಾಸತ್ಯತೆ ಇದೇ ಸತ್ಯ ಅಂತ ನಂಬತಕ್ಕಂಥ ಮೂರ್ಖರು ನಾವಲ್ಲ. ಈಚೆ ಬರಲಿ ಎಲ್ಲ, ಯಾವ್ಯಾವ ಸಂಸ್ಥೆ ಅಂತ ಅದೇನೇನು ಸ್ಟೇಟ್ಮೆಂಟ್ ತಗೊಳ್ತಾರೆ ಎಸ್ ಐ ಟಿ ತಗೊಳ್ಳಿ, ನೋಡೋಣ. ಮುಂದಿನ ದಿವಸಗಳು ಸತ್ಯ ಈಚೆ ಬರ್ತದಲ್ಲ, ಅವರೇ ಹೇಳ್ತಾರೆ ಅಲ್ವಾ ಏನೇನಾಯಿತು ಅಂತಕ್ಕಂಥದ್ದು, ನ್ಯಾಯಾಲಯದಲ್ಲಾರು ಹೇಳ್ತಾರೆ ಅಲ್ವಾ, ಅದೇನೇನು ಆಸೆ ಆಮಿಷ ತೋರಿಸ್ತಾರೋ ನೋಡೋಣ. ಇವ್ರು ಏನೇನು ಮಾಡ್ತಾರೆ ಎಲ್ಲ ಮಾಡಿಬಿಡ್ಲಿ ಇವ್ರ ಕಾಲದಲ್ಲಿ, ಅದಾದಮೇಲೆ ನೋಡೋಣ. ನಮಗೂ ಟೈಮ್ ಬರ್ತದೆ, ಬಂದಂಥ ಸಂದರ್ಭ ರೀಓಪನ್ ಮಾಡೋದಕ್ಕೆ ಅವಕಾಶ ಇರ್ತದೆ.